ಆರನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ L B A test question paper with key answers. ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ. ಅಧ್ಯಾಯ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ. ರೋಮನ್ ಸಂಖ್ಯೆ ಒಂದು. ಸೂಕ್ತ ಉತ್ತರವನ್ನು ಆಯ್ದು ಬರೆಯಿರಿ. ಒಂದು. ಸಸ್ಯಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ? ಎ. ಮಾಂಸಾಹಾರಿಗಳು, ಬಿ. ಸರ್ವಭಕ್ಷಕರು, ಸಿ. ಸಸ್ಯಾಹಾರಿಗಳು, ಡಿ. ತೋಟಿಗಳು. ಉತ್ತರ ಸಸ್ಯಾಹಾರಿಗಳು ಎನ್ನುವರು. ಎರಡು. ನಾವು ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಏಕೆ ಸಂರಕ್ಷಿಸಬೇಕು? ಎ. ಅವುಗಳನ್ನು ಬೇಟೆಯಾಡಲು, ಬಿ. ವಿನೋದಕ್ಕಾಗಿ, ಸಿ. ಪ್ರಕೃತಿಯನ್ನು ಸುರಕ್ಷಿತವಾಗಿಡಲು, ಡಿ. ಅವುಗಳನ್ನು ಕಡಿತಗೊಳಿಸಲು. ಉತ್ತರ ಸಿ. ಪ್ರಕೃತಿಯನ್ನು ಸುರಕ್ಷಿತವಾಗಿಡಲು. ಮೂರು. ಸಸ್ಯಗಳು ನಮಗೆ ಉಸಿರಾಡಲು ಯಾವ ಅನಿಲವನ್ನು ನೀಡುತ್ತವೆ? ಎ. ಕಾರ್ಬನ್ ಡೈಆಕ್ಸೈಡ್, ಬಿ. ಆಮ್ಲಜನಕ ಅಂದರೆ ಆಕ್ಸಿಜನ್, ಸಿ. ಸಾರಜನಕ, ಡಿ. ಹೊಗೆ. ಉತ್ತರ ಆಮ್ಲಜನಕವನ್ನು ನೀಡುತ್ತವೆ. ನಾಲ್ಕು. ಈ ಕೆಳಗಿನವುಗಳಲ್ಲಿ ಯಾವುದು ಸರ್ವಭಕ್ಷಕ ಪ್ರಾಣಿಯಾಗಿದೆ? ಎ. ಜಿಂಕೆ, ಬಿ. ಕಾಗೆ, ಸಿ. ಮೊಲ, ಡಿ. ಜಿರಾಫೆ. ಉತ್ತರ ಕಾಗೆ. ಐದು. ಮಾಂಸವನ್ನು ಮಾತ್ರ ತಿನ್ನುವ ಪ್ರಾಣಿಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಎ. ಸಸ್ಯಾಹಾರಿಗಳು, ಬಿ. ಮಾಂಸಾಹಾರಿಗಳು, ಸಿ. ಸರ್ವಭಕ್ಷಕರು, ಡಿ. ಕೀಟಹಾರಿಗಳು. ಉತ್ತರ ಮಾಂಸಾಹಾರಿಗಳು ಎನ್ನುವರು. ಬಿಟ್ಟ ಸ್ಥಳವನ್ನು ತುಂಬಿರಿ. ಆರು. ಗುಲಾಬಿ ಸಸ್ಯವು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಉತ್ತರ ಪೊದೆ ರೀತಿಯ ಸಸ್ಯವಾಗಿದೆ. ಏಳು. ಎಲೆಯ ಮೇಲೆ ನಾಳಗಳ ಜೋಡಣೆಯನ್ನು ಡ್ಯಾಶ್ ಎನ್ನುವರು. ಉತ್ತರ ನಾಳವಿನ್ಯಾಸ ಎನ್ನುವರು. ಎಂಟು. ದ್ವಿದಳ ಧಾನ್ಯಗಳ ಸಸ್ಯಗಳು ಡ್ಯಾಶ್ ನಾಳವಿನ್ಯಾಸ ಮತ್ತು ಡ್ಯಾಶ್ ಬೇರು ವ್ಯವಸ್ಥೆ ಹೊಂದಿರುತ್ತವೆ. ಉತ್ತರ ಉತ್ತರ ಜಾಲಬಂಧ ನಾಳವಿನ್ಯಾಸ ಮತ್ತು ತಾಯಿ ಬೇರು ವ್ಯವಸ್ಥೆ ಹೊಂದಿರುತ್ತವೆ. ಒಂಬತ್ತು. ನೆಲದ ಮೇಲೆ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ನೆಲವಾಸಿ ಎನ್ನುವರು. ಎರಡು ಅಂಕದ ಪ್ರಶ್ನೆ. ಒಂದು. ಸಸ್ಯಗಳಲ್ಲಿ ಗಮನಿಸಿದ ಯಾವುದಾದರೂ ಎರಡು ವೈವಿಧ್ಯಮಯ ಗುಣಗಳನ್ನು ತಿಳಿಸಿ. ಉತ್ತರ ಎತ್ತರ, ಗಿಡ್ಡ, ಗಡಸು ಮೃದು ಕಾಂಡ. ಕಾಂಡ ಹಾಗೂ ರೆಂಬೆಗಳ ಮೇಲೆ ವಿವಿಧ ಆಕಾರದ ಎಲೆಗಳ ಜೋಡಣೆ. ಹನ್ನೊಂದು. ಮರದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ ಮರಗಳು ಕಠಿಣವಾದ ದಪ್ಪವಾದ ಕಂದು ಬಣ್ಣದ ಕಾಂಡವನ್ನು ಹೊಂದಿರುತ್ತವೆ. ರೆಂಬೆಗಳು ವಿಶಿಷ್ಟವಾದ ಕಾಂಡದ ಮೇಲಿನ ಭಾಗದಲ್ಲಿ ನೆಲದಿಂದ ಎತ್ತರದಲ್ಲಿ ಪ್ರಾರಂಭವಾಗುತ್ತವೆ. ಹನ್ನೆರಡು. ಭೂ ಆವಾಸ ಅಂದ್ರೆ ನೆಲ ಆವಾಸದ ವಿಧಗಳನ್ನು ಹೆಸರಿಸಿ. ಉತ್ತರ ಭೂ ಆವಾಸದ ವಿಧಗಳು ಈ ಕೆಳಗಿನಂತಿವೆ: ಅರಣ್ಯಗಳು, ಮರುಭೂಮಿಗಳು, ಹುಲ್ಲುಗಾವಲು ಮತ್ತು ಪರ್ವತಗಳು. ಹದಿಮೂರು. ಜಲ ಆವಾಸಿಗಳಿಗೆ ಉದಾಹರಣೆ ಕೊಡಿ. ಉತ್ತರ: ಜಲ ಆವಾಸಗಳು ಹೀಗಿವೆ: ಕೊಳಗಳು, ಸರೋವರಗಳು, ನದಿಗಳು ಮತ್ತು ಸಾಗರಗಳು. ಮೂರು ಅಂಕದ ಪ್ರಶ್ನೆ. ಹದಿನಾಲ್ಕು. ತಾಯಿ ಬೇರು ಮತ್ತು ತಂತುಬೇರು ವ್ಯವಸ್ಥೆಗಳ ಚಿತ್ರಗಳನ್ನು ಬಿಡಿಸಿ. ಉತ್ತರ: ತಾಯಿ ಬೇರು ಮತ್ತು ತಂತುಬೇರು ವ್ಯವಸ್ಥೆ ತೋರಿಸುವ ಚಿತ್ರ ನೋಡಿರಿ. ಅದೇ ರೀತಿ ನೀವು ಪುಸ್ತಕದಲ್ಲಿ ಬಿಡಿಸಲು ಪ್ರಯತ್ನಿಸಿ.